ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಭಾಗ್ಯಗೆ ಕೆಲಸ ಸಿಕ್ತು. ಇಡೀ ಮನೆ ಕುಟುಂಬನೇ ಸೇರಿಕೊಂಡು ಇಲ್ಲಿ EMI ಕಟ್ಟೋಕೆ 40,000ನ ಹೊಂದ್ಸೋಕೆ ರೆಡಿ ಆಗ್ತದೆ, ಸನ್ನದ್ಧವಾಗ್ತದೆ. ಹಾಗಾದರೆ ಭಾಗ್ಯಗೆ ದುಡ್ಡೇನು ಸಿಗತ್ತೆ? ಹಾಗಿದ್ರೆ EMI ಕಟ್ಟಿ ತಾಂಡವ್ ಮುಂದೆ ತಲೆ ಎತ್ತಿ ನಡೀತಾರ, ಮನೆನ ಉಳಿಸ್ಕೋತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಮುಂದೆ ಸವಾಲುಗಳ ಸುರಿಮಳೆನೇ ಸುರಿತದೆ ಅಂತ ಹೇಳ್ಬೋದು. ಸವಾಲುಗಳ ಮೇಲೆ ಸವಾಲುಗಳನ್ನ ಎದುರಿಸ್ಬೇಕಾಗಿರೋ ಸಮಯ ಬಂದಿದೆ ಭಾಗ್ಯಗೆ. ಯಾವಾಗ ತಾಳಿ ಕಿತ್ತು ತಾಂಡವ್ ಮುಖಕ್ಕೆ ಎಸೆದ್ರು ನಿಜವಾಗ್ಲೂ ಕೂಡ ಅದನ್ನು ಸಹಿಸ್ಕೊಳಕ್ಕೆ ಆಗ್ತಿಲ್ಲ ತಾಂಡವ್ಗೆ. ಆ ಕಡೆ ತಾಂಡವ್ಗೆ ಬಿಡುಗಡೆನೂ ಕೊಡಬೇಕು ಭಾಗ್ಯ. ಬಿಡುಗಡೆ ಕೊಟ್ಟರೆ ಆ ಒಂದು ಬಿಡುಗಡೆ ತಾನೇ ಕೊಡಬೇಕು, ಭಾಗ್ಯಗೆ ತಾನೇ ಡಿವೋರ್ಸ್ ಕೊಡಬೇಕು ಅಂತಕ್ಕಂಥ ಒಂದು ಈಗೋಯಿಸ್ಟಿಕ್ ಪರ್ಸ್ನಾಲಿಟಿ ಇರ್ತಕ್ಕಂಥ ತಾಂಡವ್ ಯಾವಾಗ ಭಾಗ್ಯನೇ ತನಗೆ ನಿನ್ನ ಸಂಬಂಧ ಬೇಡ ಅಂತ ಕಿತ್ತು ಬಿಸಾಕಿದ್ರು ನಿಜವಾಗ್ಲೂ ಕೂಡ ಅದನ್ನು ಸಹಿಸಿ ಒಪ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮದುವೆ ಆದ ಪ್ರತಿ ಕ್ಷಣದಿಂದ, ಶ್ರೇಷ್ಠನ ಮದುವೆ ಆದ ಪ್ರತಿ ಕ್ಷಣದಿಂದ ಕೂಡ ತಾಂಡವ್ ನಿಂತಲ್ಲಿ ನಿಲ್ತಾ ಇಲ್ಲ. ನಿಜವಾಗ್ಲೂ ಕೂಡ ಏನು ಮಾಡಲಿ ಏನು ಮಾಡಲಿ ಅಂತ ವೆಯ್ಟ್ ಮಾಡ್ತಿರ್ತಾರೆ. ಅದೇ ಟೈಮ್ಗೆ EMI ಕಟ್ಟಬೇಕಾಗಿರೋ ವಿಷಯ ಬರುತ್ತೆ. ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಬ್ಯಾಂಕ್ ಅವ್ರಿಗೆ ಹೇಳಿದ ತಕ್ಷಣ ಅವರು ಕೂಡ ಕೋಪ ಮಾಡ್ಕೊಂಡಿದ್ದೆ ಮನೆಗೆ ನುಗ್ತಾರೆ. EMI ಕಟ್ಟಬೇಕಾಗಿದೆ 5 ತಿಂಗಳದು, ಜೊತೆಗೆ ಪೆನಾಲ್ಟಿ ಕೂಡ ಕಟ್ಟಬೇಕಾಗಿದೆ. ಅದೇ ಕಾರಣಕ್ಕೆ ನೀವು EMI ಕಟ್ತಾ ಇದ್ರೆ ನಾವು ಮನೇನ ಸೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದರಿಂದಾಗಿ ಏನು ಮಾಡಬೇಕು ಅಂತ ತೋಚದ ಭಾಗ್ಯ ಟೈಮ್ ಕೂಡ ಕೇಳ್ತಾರೆ. ಅವರು ಕೂಡ ಒಂದೇ ಒಂದು ದಿನ ಟೈಮ್ ಕೊಡ್ತಾರೆ. ಆ ಒಂದು ದಿನ ಟೈಮಲ್ಲಿ ಭಾಗ್ಯ ಹೇಗೆ ಹೊಂದಿಸ್ಬೇಕು ಅಂತ ಗೊತ್ತಾಗದೆ ಈ ಕಡೆ ಕುಸುಮ ಅವರು ತನ್ನ ಸೊಸೆಗೆ ಸಹಾಯ ಮಾಡೋಣ ಅಂದ್ಕೊಂಡು ಅವ್ರ ಗಂಡನ ಹತ್ರ ಇರೋ ಸೇವಿಂಗ್ಸ್ ದುಡ್ಡನ್ನು ತರೋಕೆ ಅಂತ ಕಳಿಸ್ತಾರೆ. ಬಟ್ ಅಚಾನಕ್ ನಿಜವಾಗ್ಲೂ ಕೂಡ ಟೈಮ್ ಸರಿ ಇಲ್ಲ ಅಂದರೆ ಏನೂ ಕೂಡ ಸರಿ ಹೋಗೋದಿಲ್ಲ ಅನ್ನೋದಕ್ಕೆ ಇಲ್ಲಿ ಧರ್ಮ ಅಂಕಲ್ ದುಡ್ಡು ಕೂಡ ಕಳ್ತನ ಆಗತ್ತೆ. ಇನ್ನೇನು ಮಾಡೋದು ಅಂದಾಗ ಭಾಗ್ಯ ತನ್ನ ಒಡವೆಗಳನ್ನ ಅಡವಿಟ್ಟು ದುಡ್ಡು ತರೋಣ ಅಂತ ಯೋಚನೆ ಮಾಡ್ತಾರೆ. ಆದರೆ ಅಷ್ಟು ಸಾಕಾಗೋದಿಲ್ಲ ಅಂತ ಗೊತ್ತಾಗದಾಗ ಇಡೀ ಮನೆಯವರು ಅವಳ ಬೆನ್ನೆಲುಬಿಗೆ ನಿಂತ್ಕೋತಾರೆ. ಇಡೀ ಮನೆಯವರು ಒಡವೆ ಕೊಡ್ತಾರೆ. ಆ ಒಡವೆನ ಇಟ್ಟು ದುಡ್ಡನ್ನು ತಂದು ಮನೆ ಬಿಡಿಸ್ಕೊಳ್ಳೋದು ಅಂತ ಯೋಚನೆ ಆಗತ್ತೆ. ಬಟ್ ಈ ಕಡೆ ತಾಂಡವಲ್ಲಿ ಏನಾಗ್ತಿರ್ಬೋದು ಅನ್ನೋ ವಿಷಯನ ತಿಳ್ಕೊಳ್ಳೋಕೆ ತನ್ವಿಗೆ ಕಾಲ್ ಮಾಡ್ತಾರೆ. ನಿಮ್ಮಮ್ಮ ಏನು ಮಾಡಿದ್ಲು ಮನೆ ಉಳಿಸ್ಕೊಳ್ಳೋದಕ್ಕೆ ಅಂತ ಕೇಳಿದ ತಕ್ಷಣ ಅಮ್ಮ ಒಡವೆಗಳನ್ನ ಅಡವಿಟ್ಟು ಮನೇನ ಉಳಿಸ್ಕೋಬೇಕು ಅಂತ ಅನ್ಕೊಂಡಿದ್ದಾಳೆ, ಪಾಪ ಅಮ್ಮ ತುಂಬ ಕಷ್ಟಪಡ್ತಿದ್ದಾಳೆ ಅಂತ ತನ್ವಿ ಹೇಳಿದ ತಕ್ಷಣ ಈ ಕಡೆ ತಾಂಡವ್ ಸಿಕ್ಕಿದ್ದೆ ಚಾನ್ಸ್ ಅಂತ ಶ್ರೇಷ್ಠ ಕರ್ಕೊಂಡು ಮನೆಗೆ ಬರ್ತಾರೆ. ಕಡೆ ಭಾಗ್ಯ ಒಡವೆನ ತಗೊಂಡು ಬ್ಯಾಂಕಿಗೆ ಹೋಗಬೇಕು. ಅಷ್ಟರಲ್ಲಿ ತಾಂಡವ್ ಶ್ರೇಷ್ಠ ಬಂದಿದ್ದೆ. ಎಲ್ಲ ಮೇಡಮ್ ಹೋಗ್ತಿದ್ರ, ನಾನು ಒಡವೆ ಬೇಕಾಯ್ತಾ ನಿಮಗೆ? ಮನೆ EMI ಕಟ್ಟೋದಕ್ಕೆ ಸ್ವಾಭಿಮಾನ ಹಾಗೆ ಹೀಗೆ ಅಂತ ಮಾತಾಡ್ತಿದ್ರೆ, ಇವಾಗ ನೋಡಿದ್ರೆ ನಾನು ಕೊಡ್ಸಿರೋ ಒಡವೆ ತೊಗೊಂಡು ಹೋಗ್ತಿದ್ರ, ಅದ್ರಲ್ಲೇನಿದೆ ಹೆಚ್ಚುಗಾರಿಕೆ ನಿಮ್ಮದು ಅಂತೆಲ್ಲ ವ್ಯಂಗ್ಯ ಮಾಡ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಅಂತೂ ಏನು ಮಾತಾಡ್ತಿದ್ದೆ ತಾಂಡವ್ ಅಂತ ಕೇಳ್ತಿದ್ರೆ, ಹೌದು ನಾನು ನಿಜನೇ ಹೇಳ್ತಿದ್ದೀನಿ, ಇಷ್ಟು ದಿನ ಅವಳೇನೋ ಕುತ್ತಿಗೆಗೆ ತಾಳಿ ಹಾಕೊಂಡಿದ್ಲು, ನನ್ನ ಹೆಂಡತಿ ಆಗಿದ್ಲು, ಏನೋ ಇರೋದ್ರಲ್ಲಿ ಅರ್ಥ ಆಯಿತು. ನೆನ್ನೆ ಕತ್ತಿಂದ ಹಿಂಗೆ ಬೇಡವೇ ಬೇಡ ಅಂತ ಬಿಸಾಕಿ ನನ್ನ ಮುಖಕ್ಕೆ ಎಸೆದ ಮೇಲೆ ಇನ್ನೇನಿದೆ ಅವಳಿಗೆ ರೈಟ್ಸ್? ಒಡವೆ ಯಾಕೆ ಅವಳು ತೊಗೊಂಡು ಇಟ್ಕೋಬೇಕು? ಆ ಒಡವೆ ನಿಜವಾಗ್ಲೂ ಸೇರಬೇಕಾಗಿರೋದು ನನ್ನ ಹೆಂಡತಿ ಶ್ರೇಷ್ಠಾಗೆ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಶ್ರೇಷ್ಠ ಕೂಡ ಅಬ್ಬರಿಸ್ತಿದ್ರೆ ಈ ಕಡೆ ಭಾಗ್ಯ ತಲೆ ತಗ್ಸ ನಿಂತ್ಕೋಬೇಕಾಗಿರೋ ಸಮಯ ಬಂತ. ಈ ಕಡೆ ಕುಸುಮ ಅವರಂತೂ ಒಂದು ಒಡವೆ ಮುಟ್ಟು ಮಾಡ್ತೇನೆ, ನಿನಗೆ ಕೈ ಕತ್ತರಿಸ್ಬಿಡ್ತೇನೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಏನು ಆ ರೀತಿ ಮಾತಾಡ್ತೀರಾ, ನಿಮಗೆ ಆ ರೀತಿ ಮಾತಾಡೋ ರೈಟ್ಸ್ ಇಲ್ಲ, ನಿಜವಾಗ್ಲೂ ತಾಂಡವ್ ಹೇಳ್ತಿರೋದು ಸತ್ಯನೇ ಅಲ್ವಾ, ಅದು ತಾಂಡವ್ ಸಂಪಾದನೆ ಮಾಡಿದ್ದಲ್ವಾ ಅಂದಾಗ ನಮ್ಮದು ಇದೆ ಅಂತ ಕುಸುಮ ಅವ್ರು ಹೇಳಿದ್ರೆ, ಏನಮ್ಮ ನಿಮ್ಮದು ಕೂಡ ನಂದೇ ಇರೋದು, ನಿಮ್ದೇನಿದೆ ಅದರಲ್ಲಿ ಅಂತ ಕೂಡ ತಾಂಡವ್ ಹೇಳ್ತಾರೆ. ಅಯ್ಯೋ ಪಾಪ ಈ ಶ್ರೇಷ್ಠ ಬಿಟ್ಬಿಡು ಪಾಪ, ಹೇಗೋ ಮನೇನ ಉಳಿಸ್ಕೊಳ್ಳಿ ನಮ್ಮ ಒಡವೆ ತೊಗೊಂಡು, ಪಾಪ ಒಬ್ರಿಗೆ ಸಹಾಯ ಮಾಡೋದ್ರಿಂದ ಏನಾಗ್ಬಿಡುತ್ತೆ ಅಂತ ಹೇಳಿ ವ್ಯಂಗ್ಯ ಮಾಡ್ತಿದ್ರೆ ಈ ಕಡೆ ಭಾಗ್ಯ ತೆಗೆದುಕೊಂಡು ಹೋಗ್ಬೋದು ಅಂತ ಒಡವೆನ ಇಟ್ಟೇ ಬಿಡ್ತಾಳೆ. ನಂತರ ಈ ಕಡೆ ಒಡವೆ ತೊಗೊಂಡು ಹೋಗ್ತಿದ್ರೆ ಮಕ್ಕಳು ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಮಮ್ಮ ಉಳಿಸ್ಕೋತಾಳೆ, ಪಾಪ ಅವಳು ಸ್ವಾಭಿಮಾನಕ್ಕೆ ಪೆಟ್ಟು ಕೊಡಬಾರ್ದು ಅಂತ ನಾನು ಒಡವೆ ತೊಗೊಂಡು ಹೋಗ್ತಿದ್ದೇನೆ ಮಕ್ಕಳ, ಅವಳೇ ನಿಮ್ಮನ್ನೆಲ್ಲ ಉಳಿಸ್ಕೋತಾಳೆ, ಮನೇನೂ ಉಳಿಸ್ಕೋತಾಳೆ ಅಂತ ಹೇಳಿ ತಾಂಡು ಮತ್ತು ಶ್ರೇಷ್ಠ ಅಲ್ಲಿಂದ ಹೋಗಿ ಕೇಕೆ ಹಾಕಿ ನಗ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಮನೇನ ಉಳಿಸ್ಕೊಳ್ಳೇಬೇಕು, ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದ. ಅತ್ತೆ ಮಾವನ ಆಶೀರ್ವಾದ ತಗೊಂಡು ಒಂದೇ ದಿನದಲ್ಲಿ 40,000 ರೂಪಾಯಿ ದುಡಿಬೇಕು ಅಂತ ಮನೆಯಿಂದ ಹೊರಟಿದ್ದಾರೆ. ಹೋಗ್ತಿರೋ ಭಾಗ್ಯ ಮುಂದೆ ಶ್ರೇಷ್ಠ ತಾಂಡವ್ ಬಂದಿದ್ದೆ ಅಡ್ಡ ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ? ಹೋ, ದುಡ್ಡನ್ನ ಸಂಪಾದನೆ ಮಾಡೋಕೆ ಹೋಗ್ತಿದ್ಯಾ? ನೀನು ಮಾಡೋ ಕೆಲಸದಿಂದ 40,000 ಸಿಗುತ್ತೆ ಒಂದೇ ದಿನಕ್ಕೆ ಅಂತ ಅನ್ಕೊಂಡಿದ್ಯಾ? ಅಷ್ಟು ಸುಲಭನ? ಹೋ, ಭಿಕ್ಷೆ ಗಿಕ್ಷೆ ಬೆತ್ತ ಎತ್ತಕ್ಕೆ ಹೋಗ್ತಿರ್ಬೇಕು, ನಂಗೆ ಕೆಲಸ ಕೊಡಿ ಕೆಲಸ ಕೊಡಿ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಗೇಲಿ ಮಾಡ್ತಾ ಇದ್ರೆ ಈ ಕಡೆ ಭಾಗ್ಯ, ನೋಡಿ ತಾಂಡವ್, ನೀವು ಯಾಕೆ ಇಲ್ಲಿ ಕಾಯ್ತಾ ನಿಂತಿದ್ರ? ನಾಳೆ ಮನೆ ಸೀಸ್ ಆಗುತ್ತೆ ಅಂತ ಅಲ್ವಾ? ಪಾಪ ನೀವೆಲ್ಲ ಈ ರೀತಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಬೇಕಾಗಿಲ್ಲ, ನಾಳೆ ಬನ್ನಿ ಸೀಸ್ ಆಗುತ್ತಾ ನೋಡಿ, ನನ್ಗೆ ಗೊತ್ತಿದೆ ಮನೇನ ಹೇಗೆ ಉಳಿಸ್ಕೋಬೇಕು ಅಂತ, ನಿಮ್ಮ ಹತ್ರ ನಾನು ಪಾಠ ಕಲಿಬೇಕಾಗಿಲ್ಲ ಅಂತ ಹೇಳಿ ಜಬರ್ದಸ್ತಾಗಿ ಉತ್ತರ ಕೊಟ್ಟು ಭಾಗ್ಯ ಅಲ್ಲಿಂದ ಹೊರಟೆ ಬಿಡ್ತಾರೆ. ಈ ಕಡೆ ದೇವಸ್ಥಾನಕ್ಕೆ ಬರ್ತಾರೆ ಭಾಗ್ಯ, ಯಾಕೆ ದೇವ್ರೆ ನಾನು ಕಷ್ಟ ಅನುಭವಿಸ್ತೀನಿ ಅಂತ ಮೇಲಿಂದ ಮೇಲೆ ಕಷ್ಟ ಕೊಡ್ತಾನೆ ಇದೆಯಾ, ನನ್ನ ನಂಬ್ಕೊಂಡು ಇಡೀ ಮನೆಯವರಿದ್ದಾರೆ, ನಿಜವಾಗ್ಲೂ ಕೂಡ ದಯವಿಟ್ಟು ನನಗೆ ಒಂದು ಕೆಲಸ ಕೊಡಿಸಿ, ನನಗೆ ಬಂದಿರೋ ಕಷ್ಟನ ನಿವಾರಣೆ ಮಾಡು ಅಂತ ಕೇಳ್ಕೊತಾ ಇದ್ರೆ ದೇವರು ಬಲಗಡೆಯಿಂದನೇ ಹೂ ಕೊಟ್ಬಿಡ್ತಾನೆ. ನಿಜವಾಗ್ಲೂ ಭಾಗ್ಯಗೆ ಖುಷಿ ಆಗತ್ತೆ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಉರ್ತು ಹೋಗ್ತಿದ್ದಾರೆ ಭಾಗ್ಯ ನಡ್ಕೊಂಡಿದ್ದ ನಡವಳಿಕೆಯಿಂದ. ಈ ಮನೆಯವ್ರಿಗೆಲ್ಲ ಏನಾಗಿದೆ, ಈ ಭಾಗ್ಯನ ಯಾಕೆ ಇನ್ನೂ ಕೂಡ ನಂಬ್ತಿದ್ದಾರೆ? ಇವಳು ದುಡ್ದು ಈ ಮನೆ ಬಿಡಿಸ್ಕೋತಾಳೆ, ಏನು 40,000 ರೂಪಾಯಿ ಕೆಲಸ ಸಿಗೋಕೆ ಇವಳು ಏನು ಡಿಗ್ರಿ ಕಂಪ್ಲೀಟ್ ಮಾಡಿದಾಳ, ಸಾಫ್ಟ್ವೇರ್ ಇಂಜಿನಿಯರ್ ಏನು ಮಾಡ್ಕೊಂಡಿದ್ದಾಳೆ? ಮಾಡಿರೋದು 10ನೇ ಕ್ಲಾಸ್ ಪಾಸು, ಅದರಿಂದ ಇವಳಿಗೆ 40,000 ರೂಪಾಯಿ ಕೆಲಸ ಅಂತೂ ಸಿಗೋದಿಲ್ಲ, ಸಿಕ್ಕಿದ್ರೆ ಎಲ್ಲೋ ಒಗ್ಗರಣೆ ಹಾಕೋ ಕೆಲಸ ಸಿಗ್ಬೋದು, ಅದರಿಂದ 40,000 ರೂಪಾಯಿ ಅಂತೂ ಇವಳಿಗಂತೂ ಸಿಕ್ಕೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ರೆ, ಯೋಚನೆ ಮಾಡಬೇಡ ತಾಂಡವ್, ಖಂಡಿತ ನಾಳೆ ಎಲ್ಲರೂ ಕೂಡ ಬೀದಿಗೆ ಬೀಳ್ತಾರೆ, ಖಂಡಿತ ಈ ಮನೆ ಸೀಸ್ ಆಗುತ್ತೆ, ಅವ್ರಿಗಂತೂ ಉಳಿಸ್ಕೊಳ್ಳೋ ಯೋಗ್ಯತೆ ಅಂತೂ ಇಲ್ವೇ ಇಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ತಿದ್ದಾಳೆ. ಆದರೂ ಕೂಡ ತಾಂಡವ್ ನೀನಂತೂ ಸೂಪರ್, ಈ ಒಡವೆಗಳನ್ನ ನಂದು ಅಂತ ಹೇಳಿ ಅದನ್ನು ಅವ್ರು ಯೂಸ್ ಮಾಡ್ಕೊಳ್ದೇ ಇರೋ ರೀತಿ ಮಾಡ್ತಿಯಲ್ಲ, ಸೂಪರ್ ನಿಂದು ಅಂತ ಹೇಳಿ ಹೊಗಳ್ತಾ ಇದ್ದಾಳೆ ಶ್ರೇಷ್ಠ. ಈ ಕಡೆ ತಾಂಡವ್ ಸುಮ್ಮನೆ ಬಿಟ್ಬಿಡ್ತೀನ, ಇಷ್ಟೆಲ್ಲ ನನ್ನ ವಿರುದ್ಧ ಇರೋರ್ಗೆ ನನ್ನ ಒಡವೆನ ನಾನು ಕೊಟ್ಬಿಡ್ತೀನ ಅಂತ ಕೂಡ ಹೇಳ್ತಾರೆ. ಆದರೆ ಆ ಕಡೆ ಭಾಗ್ಯ ದೇವ್ರನ್ನ ನಂಬಿ ಹೊರಗಡೆ ಬರ್ತಿದ್ದಾಗೆ ಅಲ್ಲಿ ಯಾರೋ ಒಬ್ರು ನಿಜವಾಗ್ಲೂ ಕೂಡ ಯಾರೋ ಒಬ್ರು ಕೈ ಕೊಟ್ಟಿದ್ದಾರೆ. ಅವ್ರಿಗೆ 250 ಜನಕ್ಕೆ ಅಡುಗೆ ಮಾಡಬೇಕಾಗಿದೆ, ಆದರೆ ಅಡುಗೆ ಭಟ್ರೇ ಇಲ್ಲ. ಕೈ ಕೊಟ್ಟಿರೋದ್ರಿಂದ ಅವ್ರಿಗೆ ಕಾಲ್ ಮಾಡ್ತಿದ್ದಾರೆ, ಬಟ್ ಕಾಲ್ ಪಿಕ್ ಮಾಡ್ತಿಲ್ಲ. ಇನ್ನೇನು ಮಾಡೋದು, ಮುಗೀತಲ್ಲ, ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ ಅಂತ ಅನ್ಕೋತಿದ್ದಾಗೆ ಭಾಗ್ಯ ಅಲ್ಲಿಗೆ ಬಂದು ದಯವಿಟ್ಟು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. 40,000 ಪ್ಲಸ್ 10,000 ಎಕ್ಸ್ಟ್ರಾ ಸಿಗುತ್ತೆ, 50,000 ಸಿಗುತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಬಂದು ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ನಾನು ನಿಮಗೆ ಮಾಡಿಕೊಡ್ತೀನಿ ಅಂದಾಗ, ಹೋಗಮ್ಮ ಸುಮ್ಮನೆ ರಿಸ್ಕ್ ತಗೊಳಕ್ ಆಗೋದಿಲ್ಲ ಅಂತ ಹೇಳಿ ಭಾಗ್ಯನ ಕಳಿಸ್ಬಿಡ್ತಾರೆ. ಬಟ್ ಪುರೋಹಿತರು ಅದನ್ನ ನೋಡಿದ್ದೇ ಬಂದು, ನಿಮ್ಮ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ, ನೀವೇನು ಯೋಚನೆ ಮಾಡಬೇಕಾಗಿಲ್ಲ, ನಿಮ್ಮ ಮರ್ಯಾದೆ ಕೂಡ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಪುರೋಹಿತರ ಅಂದಾಗ, ನೋಡಿ ಈಗ ನೀವು ಅಂಗೈಯಲ್ಲೇ ತುಪ್ಪ ಇದ್ದು ಅದನ್ನು ತಳ್ಳಿಬಿಟ್ರಿ, ನಿಜವಾಗ್ಲೂ ಭಾಗ್ಯ ಇಲ್ಲೇ ಹತ್ರದಲ್ಲಿರೋದು, ಅವ್ರ ಮನೇಲಿ ನಾನು ಒಂದು 2 ಬಾರಿ ಊಟ ಮಾಡಿದ್ದೀನಿ, ಇನ್ನೂ ಕೂಡ ರುಚಿ ಹಾಗೆ ಇದೆ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಹೇಳಿದಾಗ, ಹೌದಾ ಹಾಗಿದ್ರೆ ಕರಿತೀವಿ ಅಂತ ಹೇಳಿ ಅವರ ಕಡೆ ಒಂದು ವ್ಯಕ್ತಿನ ಕಳಿಸಿ ಭಾಗ್ಯನ ಕರೆಸ್ತಾರೆ. ನೋಡಮ್ಮ, ನಿನಗೆ ಏನು ದುಡ್ಡು ಕೊಡಬೇಕು ಅದನ್ನು 50,000 ನಾನು ಕೊಡ್ತೀನಿ, ಬಟ್ ನನಗೆ 250 ಜನಕ್ಕೆ ತುಂಬ ಚೆನ್ನಾಗಿ ಅಡುಗೆ ಆಗಬೇಕು, ಅಡುಗೆ ಚೆನ್ನಾಗಾಗಿಲ್ಲ ಅಂದರೆ ದುಡ್ಡಂತೂ ವಾಪಸ್ ಕೊಡು, ದುಡ್ಡಂತೂ ನಾನು ನಿನಗೆ ಕೊಡೋದಿಲ್ಲ, ಅಂದ್ಕೊಂಡಿರೋ ಮಾತನ್ನು ತಪ್ಪಬೇಕಾಗತ್ತೆ ಅಂತ ಹೇಳಿ ಹೇಳಿದಾಗ, ಖಂಡಿತ ನೀವೇನು ಯೋಚನೆ ಮಾಡಬೇಡಿ, ಅಡುಗೆ ಚೆನ್ನಾಗಿ ಮಾಡೋದು ನನ್ನ ಕರ್ತವ್ಯ, ನಮ್ಮವ್ರು ಎಲ್ಲ ಕೂಡ ಸೇರಿಕೊಂಡು ನಿಮಗೆ ಟೈಮಿಗೆ ಸರಿಯಾಗಿ ಅಡುಗೆ ಮಾಡಿಕೊಡ್ತೀವಿ ಅಂತ ಭಾಗ್ಯ ಹೇಳಿ ಆ ಕಡೆ ಅತ್ತೆಗೆ ಕಾಲ್ ಮಾಡಿ, ಈ ರೀತಿ ನನ್ನ ಕೆಲಸ ಸಿಕ್ಕಿದೆ ಅತ್ತೆ, 50,000 ಸಿಗುತ್ತೆ, ನೀವು ಕೂಡ ನಂಗೆ ಸಹಾಯ ಮಾಡಬೇಕು ಅಂದಾಗ ಈಗಲೇ ಬರ್ತಿದ್ದೀವಿ ಅಂತ ಕುಸುಮ ಅವ್ರು ಕೂಡ ಪೂಜಾ ಜೊತೆ ಅಲ್ಲಿಗೆ ಹೋಗ್ತಿದ್ದಾರೆ. ಫೈನಲಿ ಇಲ್ಲಿ ಭಾಗ್ಯ, ಕುಸುಮ, ಪೂಜಾ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ 250 ಜನಕ್ಕೆ ರುಚಿ ರುಚಿಯಾಗಿ ಅಡುಗೆ ಮಾಡ್ತಿದ್ದಾರೆ. ಭಾಗ್ಯ ಜೊತೆ ಕುಸುಮ ಅವ್ರು ಕೂಡ ಕೈ ಜೋಡಿಸ್ತಾರೆ. ಕಷ್ಟದಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯಗೆ ನೆರವಾಗ್ತಿದ್ದಾರೆ. ನಿನ್ನ ಕಷ್ಟ ನನ್ನ ಕಷ್ಟ ಎಲ್ಲ ಒಂದೇ ಅಲ್ವಮ್ಮ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಅತ್ತೆ ಸೊಸೆ ಸೇರಿಕೊಂಡು ಖಂಡಿತವಾಗ್ಲೂ ಕೂಡ ಜಬರ್ದಸ್ತಾಗಿ ಅಡುಗೆ ಮಾಡಿದ್ದೆ ಮನೇನ ಉಳಿಸ್ಕೊಳ್ಳೋಕೆ ಮುಂದಾಗೇ ಬಿಟ್ರು. ಈ ಕಡೆ ತಾಂಡವ್ ಮನೇನ ಸೀಸ್ ಮಾಡ್ತಾರೆ ಅಂತ ವೆಯ್ಟ್ ಮಾಡ್ತಿದ್ರೆ ಈ ಕಡೆ ತಾಂಡವ್ ಮುಖಕ್ಕೆ ಮಂಗಳಾರತಿನ ಎತ್ತೆ ಬಿಟ್ರು ಅತ್ತೆ ಸೊಸೆ ಅಂತ ಹೇಳ್ಬಹುದು.